ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಇತ್ತೀಚೆಗೆ bpl ration ಕಾರ್ಡ್ಗಳಲ್ಲಿ ಬಹಳಷ್ಟು ಬೋಗಸ್ ಕಾರ್ಡ್ಗಳ ಸಂಖ್ಯೆಗಳು ಹೆಚ್ಚಾಗ್ತಿವೆ. ಇದರಿಂದ ನಿರ್ದಿಷ್ಟವಾಗಿ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳು ಹೆಚ್ಚಾನೆಚ್ಚು ಶ್ರೀಮಂತರಿಗೆ ಸಿಗ್ತಾ ಇದೆ. ಹೀಗಾಗಿ ಸರ್ಕಾರವು bpl ಕಾರ್ಡ್ಗೆ ಸಂಬಂಧಪಟ್ಟಂತೆಯೇ ಹೊಸ ನಿಯಮಗಳನ್ನ ಜಾರಿಗೆ ತರಲಾಗ್ತಿದೆ. ಈ ನಿಯಮಗಳ ಪ್ರಕಾರ ಒಟ್ಟು 22 ಲಕ್ಷಕ್ಕೂ ಹೆಚ್ಚು bpl ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಲಾಗುತ್ತಿದೆ. ಸೊ ಈ ಬಗ್ಗೆ ಸರ್ಕಾರವು ಸಾಫ್ಟ್ವೇರ್ ಸಹಾಯದಿಂದಾಗಿ ಕಾರ್ಯಾಚರಣೆಗೆ ಮುಂದಾಗಿದೆ. ಈ ಸಾಫ್ಟ್ವೇರ್ ಮೂಲಕ ಬಡವರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ನಿಜವಾದ ಅರ್ಹ ಫಲಾನುಭವಿಗಳಿಗೆ ಸಿಗುವಂತೆ ಮಾಡುವ ಉದ್ದೇಶದಿಂದಾಗಿ ಈ ಕಾರ್ಯಾಚರಣೆಯನ್ನು ಕೈಗೊಳ್ಳಲಾಗುತ್ತಿದೆ. ಇದರಿಂದಾಗಿ ರಾಜ್ಯದಲ್ಲಿ ಒಟ್ಟು 22 ಲಕ್ಷ ಪಡಿತರ ಚೀಟಿಗಳನ್ನು ರದ್ದು ಮಾಡಲಾಗುತ್ತಿದೆ. ಹಾಗಾದ್ರೆ ಬನ್ನಿ, ಎಂತಹ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡ್ತಾರೆ, ನಿಜವಾದ ಬಡವರನ್ನು ಗುರುತಿಸಲು ಸರ್ಕಾರದ ಮುಂದಿನ ನಡೆಯೇನು ಹಾಗೂ ಅರ್ಹ ಫಲಾನುಭವಿಗಳು bpl card ಕ್ಯಾನ್ಸಲ್ ಆಗದಂತೆ ಏನಾದರೂ ದಾಖಲೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಬೇಕಾ ಎನ್ನುವುದರ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೇನೆ ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಅನ್ನ ಮಾಡಿ, ಓಕೆನಾ? ನಿಜವಾಗಲೂ ಸರ್ಕಾರ bpl ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡ್ತಾರಾ? ಈಗಾಗಲೇ ಚಾಲ್ತಿ ಇರುವ ಕಾಂಗ್ರೆಸ್ಸಿನ 5 ಯೋಜನೆಯ ಲಾಭ ಪಡೆಯಲು ಈ bpl card ಅವಶ್ಯಕವಾಗಿ ಬೇಕೇ ಬೇಕಾಗುತ್ತೆ. ಹಾಗಾದ್ರೆ ಈ 22 ಲಕ್ಷ ಕಾರ್ಡ್ಗಳು ಕ್ಯಾನ್ಸಲ್ ಮಾಡಿದ್ರೆ ಜನರಿಗೆ ಸಿಗುವಂತಹ ಯೋಜನೆಗಳು ಅಂದ್ರೆ ಗೃಹಲಕ್ಷ್ಮಿ, ಅನ್ನಭಾಗ್ಯ ಯೋಜನೆ, ಹಾಗೇನೆ ಸರ್ಕಾರದ ಇನ್ನಿತರ ಯೋಜನೆಗಳು ಸ್ಟಾಪ್ ಆಗ್ತವ ಅನ್ನೋ ಪ್ರಶ್ನೆ ಸಹಜವಾಗಿ ಎಲ್ಲರಿಗೂ ಕಾಡುತ್ತೆ. ಹಾಗಾಗಿ ನೋಡಿ ಸ್ನೇಹಿತರೆ, ಎಂತವರ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಲಾಗುತ್ತೆ ಅಂದ್ರೆ ಆರ್ಥಿಕವಾಗಿ ಸಬಲರಾಗಿರುವಂತಹ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಲಾಗುತ್ತೆ. ಯಾವ ರೀತಿ ಈ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಲಾಗುತ್ತೆ ಅಂತಂದ್ರೆ, ಮೊದಲನೇದಾಗಿ ಕಾರ್ ಮತ್ತು ಬೈಕ್ ನಂತಹ ವಾಹನಗಳನ್ನು ಹೊಂದಿರುವಂತಹವರು ಸೇರಿಸಿ 1,20,000ಕ್ಕಿಂತ ಹೆಚ್ಚಿನ ಆದಾಯ ಹೊಂದಿರುವ ಕುಟುಂಬಗಳು, ಎರಡನೇದಾಗಿ ಆದಾಯ ತೆರಿಗೆ ಪಾವತಿದಾರರು, ಸ್ವಂತ ಮನೆ ಹೊಂದಿರುವವರು, ಮೂರನೆಯದಾಗಿ ನೀರಾವರಿ ಅಥವಾ ಒಣ ಭೂಮಿಯನ್ನು ಹೊಂದಿರುವಂತಹ ಕುಟುಂಬಗಳು ಸೇರಿದಂತೆ 100 ಸಿಸಿಯ ಬೈಕ್ ಹೊಂದಿರುವವರು ಅಥವಾ ಕಾರು ಅಥವಾ ತ್ರಿಚಕ್ರ ವಾಹನಗಳ ಮಾಲೀಕರು ಸೇರಿದಂತೆ ಸರ್ಕಾರವು ಆದಾಯ ಮತ್ತು ಆಸ್ತಿಯ ಮಿತಿಮೀರಿ ತಪ್ಪು ಮಾಹಿತಿಯನ್ನು ನೀಡಿದಂತಹ bpl ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ಗಳನ್ನು ಕೌಟುಂಬಿಕ ತಂತ್ರಾಂಶದ ಮೂಲಕ ಪತ್ತೆ ಹಚ್ಚಿ ಕ್ಯಾನ್ಸಲ್ ಮಾಡಲಾಗುತ್ತಿದೆ. ಕೌಟುಂಬಿಕ ತಂತ್ರಾಂಶ ಅಂದ್ರೆ ಪ್ರತಿಯೊಂದು ಕಾರ್ಡಿನಲ್ಲಿರುವ ಸದಸ್ಯರುಗಳ ಮಾಹಿತಿಯನ್ನು ಕಲೆ ಹಾಕಲಾಗುತ್ತೆ. ಈ ಮಾಹಿತಿಯ ಆಧಾರದ ಮೇಲೆ ಸದಸ್ಯರ ಹೆಸರಲ್ಲಿ ಇರುವಂತಹ ಜಮೀನು, ಆಸ್ತಿ, ವಾಹನಗಳ ವಿವರಗಳನ್ನು ಪರಿಶೀಲಿಸಿದ ನಂತರ bpl ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ಗಳನ್ನು ಈ ಸಾಫ್ಟ್ವೇರ್ ಮೂಲಕ ಕ್ಯಾನ್ಸಲ್ ಮಾಡಲಾಗುತ್ತೆ. ನೋಡಿ, ಈ ಕಾಲದಲ್ಲಿ ಎಲ್ಲರ ಹತ್ತಿರವೂ ದ್ವಿಚಕ್ರ ವಾಹನ ಇರೋದು ಬಹಳ ಕಾಮನ್ ಆದ ವಿಷಯ. ಹಾಗಂತ ration card ಅನ್ನು ಕ್ಯಾನ್ಸಲ್ ಮಾಡಿದ್ರೆ ಹೇಗೆ? ಸೊ ಅದಕ್ಕಾಗಿಯೇ ಸರ್ಕಾರವು ಸಹಾಯವಾಣಿ ಹಾಗೂ ಗ್ರೀವಿಯನ್ಸ್ ಸೆಲ್ಸ್ ಅನ್ನು ತೆರೆಯುವ ಮೂಲಕ ತಪ್ಪಾಗಿ ಗುರುತಿಸಲ್ಪಟ್ಟಿರುವಂತಹವರು ತಮ್ಮ ಅಪೀಲ್ ಅನ್ನು ಸಲ್ಲಿಸೋಕೆ ಅವಕಾಶವನ್ನು ನೀಡಬೇಕು. ಸ್ನೇಹಿತರೆ, ಸರ್ಕಾರದ ಈ ನಡೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.